ಆರಂಭದಲ್ಲೇ ಹೇಳಿದಂಗೆ ಸಿಲಿಕಾನ್ ಸಿಟಿ ಜನ ಮಿಸ್ ಮಾಡದೆ ನೋಡ್ಲೇಬೇಕಾಗಿರುವಂತಹ ಸ್ಟೋರಿ. ಕಾರಣ, ಕಾವೇರಿ ನೀರು ಬೇಕು ಅಂದ್ರೆ ಇವತ್ತೇ ನೀವು ತುಂಬಿಸ್ಕೊಳ್ಳೋದು ಒಳ್ಳೆಯದು. ಕಾರಣ, ನಾಳೆಯಿಂದ 3 ದಿನಗಳ ಕಾಲ ಕಾವೇರಿ ನೀರು ಬೆಂಗಳೂರಿನ ಜನರಿಗೆ ಸಿಗೋದಿಲ್ಲ. ಬೆಂಗಳೂರಿನ ಜನರೇ ನೀರು ಬೇಕಾದ್ರೆ ಇವತ್ತೇ ತುಂಬಿಸಿಟ್ಕೊಳ್ಳಿ, ಅಂದ್ರೆ ಸ್ಟಾಕ್ ಮಾಡ್ಕೊಳ್ಳಿ. ನಾಳೆಯಿಂದ 3 ದಿನ ನಿಮ್ಮ ಮನೆಗೆ ಕಾವೇರಿ ನೀರು ಬರಲ್ಲ. ತುರ್ತು ಕಾಮಗಾರಿ ಹಿನ್ನೆಲೆ ಜಲಮಂಡಳಿಯಿಂದ ಕೆಲಸಗಳಾಗ್ತಾ ಇದೆ, ಹಾಗಾಗಿ ಅವರೇ ಅನೌನ್ಸ್ ಮಾಡಿಬಿಟ್ಟಿದ್ದಾರೆ. ಮುಂಜಾಗ್ರತಾ ಕ್ರಮವಾಗಿ ನೀರು ಸಂಗ್ರಹಿಸಿಟ್ಟುಕೊಳ್ಳೋದಕ್ಕೆ ಜಲಮಂಡಳಿ ಮನವಿ ಮಾಡಿಕೊಂಡಿದೆ. ಕಾವೇರಿ ನೀರು ಸರಬರಾಜು ಯೋಜನೆಯ ಯಂತ್ರಗಳ ಕಾಮಗಾರಿ ಆಗ್ತಾ ಇದೆಯಂತೆ. ಮುಖ್ಯ ಕೊಳವೆ ಮಾರ್ಗಗಳ ಚಾಲನೆಯನ್ನ ಖಚಿತಪಡಿಸಿಕೊಳ್ಳೋದಕ್ಕೆ ನಿರ್ಧಾರ ಆಗಿದೆ. ಜಲಮಂಡಳಿಯ ವಿವಿಧೆಡೆ ತುರ್ತು ನಿರ್ವಹಣೆಯ ಕಾಮಗಾರಿ ಹಿನ್ನೆಲೆ 3 ದಿನ ನೀರ್ ಬರಲ್ಲ. ನಾಳೆ ಮಧ್ಯರಾತ್ರಿಯಿಂದ ಸೆಪ್ಟೆಂಬರ್ 17ರ ಮಧ್ಯಾಹ್ನದ ತನಕ ಕಾವೇರಿ ನೀರು ಸ್ಥಗಿತ ಆಗುತ್ತೆ. ಹಾಗಾಗಿ ಬೆಂಗಳೂರಿನ ಜನ ಕಾವೇರಿ ನೀರ್ ಮೇಲೆ ನೀವು ಡಿಪೆಂಡ್ ಆಗಿದ್ರೆ ಈಗಲೇ ಅದನ್ನ ತುಂಬಿಸಿಟ್ಕೊಂಡ್ರೆ, ಸ್ಟಾಕ್ ಮಾಡ್ಕೊಂಡ್ರೆ ಒಳ್ಳೆಯದು, 3 ದಿನಗಳಿಗೆ ಆಗುವಷ್ಟು. ಬಹುತೇಕ ಬೆಂಗಳೂರಿನ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು, ಅಪಾರ್ಟ್ಮೆಂಟ್ಗಳು ಈ ಬೋರ್ವೆಲ್ ಮೇಲೆಲ್ಲ ಸಖತ್ ಡಿಪೆಂಡ್ ಆಗಿರ್ತಾರೆ. ಬೋರ್ ವಾಟರ್ ಇರುತ್ತೆ ಬಿಡಿ, 3 ದಿನ ಅದರಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ತೀವಿ ಅಂದ್ರೂ ಪರವಾಗಿಲ್ಲ. ಆದ್ರೆ ಕಾವೇರಿ ನೀರು ಬಹುತೇಕರು ಇದನ್ನ ಕುಡಿಯೋದಕ್ಕೆ ಯೂಸ್ ಮಾಡ್ತೀರಿ. ಹಾಗಾಗಿ ಕಾವೇರಿ ನೀರು ಬೇಕು ಅಂತ ಅಂದ್ರೆ ಇವತ್ತೇ ಸ್ಟಾಕ್ ಮಾಡ್ಕೊಳ್ಳೋದು ಒಳ್ಳೇದು. 3 ದಿನ ಇರಲ್ಲ, ಕಾಮಗಾರಿ ಕೆಲಸಗಳಾಗ್ತಾ ಇದೆ ಅಂತ ಸ್ವತಃ ಜಲಮಂಡಳಿಯೇ ಈ ಬಗ್ಗೆ ಒಂದು ಸ್ಪಷ್ಟೀಕರಣ ಕೊಟ್ಟಿದೆ.